ಮೇಡಮ್ಗೆ ಸಹ ಸ್ವಲ್ಪ ಸ್ಟಾರ್ಟಿಂಗ್ ಟ್ರಬಲ್ ಇತ್ತು ಹೊರಡುವಾಗ.
ತುಪ್ಪ ತ ತ ತುಪ್ಪ ಅಂತ.
ತುಪ್ಪವಾ?
Now we'll do some puzzles on this concept of hanging trees. Okay, Kiara?
ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ. ಇವತ್ತು ಮಂಡೇ. ಮಂಡೇಗೆ ಎಲ್ಲರೂ ಸಹ ಇರ್ತಾರಲ್ಲ, back to work, back to office ಹೋಗುವ ಟೈಮ್ ಅಲ್ಲ. ನಾನು ಕಿಯಾರನ್ ಬಿಡ್ಲಿಕ್ಕೆ ಸ್ಕೂಲಿಗೆ ಹೋಗ್ತಾ ಇದ್ದೇನೆ. ನಮ್ಮ ಮೇಡಮ್ ಆಲ್ ರೆಡಿ. ಮೇಡಮ್ಗೆ ಸಹ ಸ್ವಲ್ಪ ಸ್ಟಾರ್ಟಿಂಗ್ ಟ್ರಬಲ್ ಇತ್ತು ಹೊರಡುವಾಗ ಅಲ್ಲ ಮಗ, ಕುಯ್ ಕುಯ್ ಆಗ್ತಿತ್ತು,
ಕುಯ್ ಕುಯ್ ಆಗ್ತದೆ.
ಮತ್ತೆ ಸರಿ ಆಯ್ತು,
ಮತ್ತೆ ಸ್ಟಾಪ್ ಆಯ್ತು.
ಸ್ಟಾಪ್ ಆಯ್ತು. ಆ, ಎಲ್ಲ ಗೊತ್ತುಂಟು. ವೆದರ್ ಫೋರ್ಕಾಸ್ಟ್ ಆಲ್ರೆಡಿ ಹೇಳಿದ್ದಾರೆ, ಈ ವೀಕ್ ಯಾವಾಗ ಸಹ ಮಳೆ ಬರ್ಬೋದು ಅಂತೇಳಿ. ಮೋಡ ಆಗಿದೆ, ಎಷ್ಟು ಜೋರು ಮಳೆ ಬರ್ತದೆ ಇನ್ನು ನೋಡಬೇಕು.
ಗುಡ್ ಮಾರ್ನಿಂಗ್ ಎಲ್ಲ ಸಹ. ಹೇಗತಿ ಎಲ್ಲದು? ನಾನು ಕಪ್ಪತ್ತಲ್ಲಿದ್ದರೆ ನಾನು ಸ್ಕೂಲಿಗೆ ಹೋಗುದು, ಮತ್ತೆ ಮಮ್ಮ ಜಿಮ್ ಹೋಗುದು, ಜಿಮ್.
ಅದ್ ಸಹ ಹೇಳಿಯೇ ಬಿಟ್ಲು, ಎಲ್ಲ ಹೇಳಿ ಬಿಟ್ಲು. ಅಪ್ಪೆಗೆ ರಗಾಳೆ ಬೇಡ ಅಂತೇಳಿ, ಅಪ್ಪೆ ಮನಿ ಪಂದೆ ಡ್ರೈವ್ ಮಾಡ್ಲಿ ಅಂತೇಳಿ.
ಅಲ್ಲಿ ಫರಿ ಏ
ಹುಷಾರ್ ಮಗ ನೀನು. ನಾನು
ಆ ಡಿ ಆ ಆ ಆ ಡಿ ಎ ಬ ಎ ಡಿ ಟ ಟ.
ಯಾವ ಭಾಷೆ ಮಗ ಇದು? ಅವರಿಗೆ ನರ್ಸರಿಯಲ್ಲಿ ಅರಬಿಕ್ ವರ್ಡ್ಸ್ ಕಲಿಸಿದ್ದಾರೆ, ಅಲಿಫ್ ಬಾ ಟಾ ಸಾ, ಸೊ ಅದೆಲ್ಲ ಕಲಿಸಿದ್ದಾರೆ ಈಗ.
ಸೌಟ.
ನಿನ್ನ ಎಕ್ಸ್ಟ್ರಾ ಎಫೆಕ್ಟ್ಸ್ ಬೇಡ ಕಿಯಾ.
ಸೌಟ ಸೌಟ.
ಸಾಂಗ್ ಟಾಕ್ ಅದೇ ಸರಿ ಹೇಳ್ಬೇಕು, ಸಾಂಗ್ ಟಾಕ್ ಅಂತೇಳಿ.
ಸೌಟು.
ಇದೆ ಸಾಂಗ್ ಟಾಕ್ ಕುಯ್ ಮಾಡಿಕೊಂಡು.
ತುಪ್ಪ ಟ ಟ ತುಪ್ಪ ಎಂತ ಮಮ್ಮ ಇದು?
ತುಪ್ಪವಾ? ತುಪ್ಪ ಯಾರದು? ಯಾವ ವರ್ಡ್ ಅದು ಅರಬಿಕಲ್ಲಿ ತುಪ್ಪ?
ಟ ಟ ಟ ಇಫ ತುಫ ಟ ಟ ತುಫ ಟ ಟ ತುಫ ಟ ತು ತುಫ ಸ ಇಫ ಪಾಗಿ ಪ ಪ ಪಾಬಿ ಪ ಪ ಪಾಬಿ ಪ ಪಾಬಿ.
ಸುಮ್ಮನೆ ನಿನ್ನದೇ ರೈಲ್ ಬಿಡ್ತಿದ್ದಿ ಕಿಯಾರ. ಕಿಯಾರ, ಸ್ಕೂಲಲ್ಲಿ no pushing, no crying, no getting angry and ಬೇರೆಂತ ಹೇಳ್ತಿದ್ದಿ?
No,
And
no cry.
ಪುನಃ no crying.
No crying, no pushing, and
ಮರ್ತೋಯ್ತು. No pushing, no crying and no crying.
No cry. Chewy gum, I chewy gum, I chewy gum, I chewy gum, I chewy gum.
ಸಿಕ್ಕಿತಾ ನಿಂಗೆ Chewing gum? Finally ನಿನ್ನ ಚೂಯಿಂಗ್ ಗಮ್ ಸಿಕ್ಕಿತು. ಯಾರ್ದದು?
ನಾನದು ತಿನ್ನುವುದಿಲ್ಲ, ಬಿಲ್ಕುಲ್ ತಿನ್ನುವುದಿಲ್ಲ. ನಾನು ಕೊಟ್ಟರೆ ನನಗೆ ಒಂದು ಕೊಟ್ಟರೆ
ಎಂತ ಕೊಡ್ತೀಯ ಒಂದು?
Chewing gum.
Chewing gum ಒಂದು ಪೆಟ್ಟು ಕೊಡ್ತಾನೆ ಹೇಳ್ಕೋದದು, ಅದು ತಪ್ಪಿ ಹೋಗಿ ಚೂಯಿಂಗ್ ಗಮ್ ಆಗಿ ಹೋಯ್ತು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸ್ಕೂಲು ಬಂತು. ಕಿಯಾರನು ಸ್ಕೂಲ್ಗೆ ಬಿಟ್ಟಾಯ್ತು. ಈಗ ನಾನು ಜಿಮ್ಮಿಗೆ ಹೋಗ್ತಿದ್ದೇನೆ. ಜಿಮ್ಮಿಗೆ ಹೋಗುವ ಮುಂಚೆ ನನ್ನ ಪ್ರೀ ವರ್ಕೌಟ್, ನಾನು ಶಕ್ತಿ ಬೇಕಲ್ಲ ಜಿಮ್ಮಲ್ಲಿ ಎಲ್ಲ ಎತ್ತಲಿಕ್ಕೆ, ಅದಕ್ಕೆ ಜಿಮ್ಮಿಗೆ ಹೋಗುವ ಮುಂಚೆ ಜಿಮ್ಮಿಗೆ ಹೋಗುವ ಮುಂಚೆ ನಾನೊಂದು multigrain bread with peanut butter ತಿಂತೇನೆ, ಪೀನಟ್ ಬಟರ್ ತಿಂತೇನೆ. ಸೊ ಅದು ನನಗೆ ಸ್ವಲ್ಪ ಶಕ್ತಿ ಕೊಡ್ತದೆ ಜಿಮ್ಮಲ್ಲಿ ವರ್ಕೌಟ್ ಮಾಡಲಿಕ್ಕೆ. ಒಂದು ಹಣ್ಣು ಸಹ ತಿನ್ಬೋದು ಅಂತ ಹೇಳ್ತಾರೆ, ಬಟ್ ಹಣ್ಣು ತಿಂದರೆ ವೇಟ್ ಗೇನ್ ಆಗ್ತದೆ. ಆ್ಯಪಲ್ ಸಹ ತಿನ್ಬೋದು, ಬಟ್ ನಾನು ಒಂದು ಪೀನಟ್ ಬಟರ್ ಮತ್ತು ಬ್ರೆಡ್ ತಿಂದು ಹೋಗ್ತಿದ್ದೇನೆ. ಕೈ ಕಾಲು ರುಬ್ಬುವ ಸಮಯ. ಸಾಟರ್ಡೆ ಮತ್ತು ಸಂಡೇ ಹೋಗಲಿಲ್ಲ ಜಿಮ್ಮಿಗೆ. ಸೊ ಈಗ ಹೋಗುದಂತ ಹೇಳುವಾಗ ನನಗೆ ಸಹ ಜಡ ಹಿಡಿತದೆ, ಬಟ್ ಹೋಗಲೇಬೇಕು. ಮಳೆ ಬರ್ತಾ ಉಂಟಂದ್ರೆ ವೆದರ್ ಚೇಂಜ್ ಆಗುವ ಟೈಮೇ. ನಾವು ವಿಂಟರ್ ಎಲ್ಲ ಮುಗೀತು, ಇನ್ನು ಬಿಸಿ ಬಿಸಿ ಸಮ್ಮರ್ ಸ್ಟಾರ್ಟ್. ದೂರದಲ್ಲಿರುವ ಬಿಲ್ಡಿಂಗ್ಸ್ ಕಾಣ್ತದಲ್ಲ, ಅದೆಲ್ಲ ಅಜ್ಮಾನ್ ಏರಿಯಾ. ಹಾಗೂ ಈಗ ನಾನು ಹೋಗ್ತಿರುವ ರೋಡ್ ಶಾರ್ಜಾ ರೋಡ್. ಇದು ಶಾರ್ಜಾ ಅಜ್ಮಾನ್ ಬಾರ್ಡರ್. ಯು ಎ ಅಲ್ಲಿ ತುಂಬ ಕಡೆ ಡೇ ಟು ಡೇ ಉಂಟಾಯ್ತಾ. ಡೇ ಟು ಡೇ ಅಂದರೆ ಒಂದು ಶಾಪಿಂಗ್ ಸೆಂಟರ್. ಇಲ್ಲಿ ಎಲ್ಲ ಐಟಮ್ ತುಂಬ ರೀಸನೇಬಲ್ ಪ್ರೈಸ್ಗೆ ಸಿಗ್ತದೆ. ಇದು ನಮ್ಮ ಅಜ್ಮಾನಲ್ಲಿರುವ ದೊಡ್ಡ ಡೇ ಟು ಡೇ ಆಯ್ತಾ. ಭಾರಿ ಒಳ್ಳೆಯ ಡೇ ಟು ಡೇ. ನಿಮಗೆ ಅಜ್ಮಾನ್ಗೆ ಬರುವ ಚಾನ್ಸ್ ಸಿಕ್ಕಿದ್ರೆ ಇಲ್ಲಿ ಅಂತೂ ಶಾಪಿಂಗ್ ಮಾಡಿಯೇ ಮಾಡಿ ಆಯ್ತಾ.
ಹೋಗುವಾಗ ನೀರು, ಕಾರ್ದು ಕೀ ಹಾಗೂ ಒಂದು ಹೆಡ್ಫೋನ್ಸ್ ಹಿಡಿತಾನೆ.
ಎಂತೆಲ್ಲ ಇಷ್ಟೆಲ್ಲದು ರಾಗ, ಬ್ರೇಕಪ್ ರಾಗ ಎಲ್ಲ ಹಾಕಿದೆ. ನಮ್ಮದು ಮದುವೆ ಆಗಿದಲ್ಲ, ಅದಕ್ಕೆ ನಾವು ನಮ್ಮ ರಾಗ ಹಾಕಿ ಕೇಳುದು. ಬನ್ನಿ ಹೋಗುವ ಜಿಮ್ಮಿಗೆ. ಇದುವೇ ನಾನು ಹೋಗುವ ಜಿಮ್.
ಆ ಚೆಲುವೆ ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ ನಾ ಓಡು ರೈಲು ಬದುಕಿನಲ್ಲಿ ಅವಳಿಗಾಗಿ.
ಫುಲ್ ಬಿಸಿಲುಂಟು, ಮಳೆವೇ ಬರಲಿಲ್ಲ. ಜಿಮ್ಮೆಲ್ಲ ಆಯಿತು, ಇನ್ನು ಸೀದಾ ವಾಪಸ್ ಮನೆಗೆ. ಮನೆಗೆ ಬಂದು ಫಸ್ಟ್ ಸ್ವಲ್ಪ ಕೈ ಮುಖ ಎಲ್ಲ ತೊಳೆದು ಬ್ರೇಕ್ಫಾಸ್ಟ್ ಮಾಡೋದು. ಜೋರು ಹಸಿವೆ ಆಗ್ತಿರ್ತದೆ. ಅದಕ್ಕೆ ಬ್ರೇಕ್ಫಾಸ್ಟ್ಗೆ ನಾನು ಎರಡು ಎಗ್ಸ್, ಒಂದು ನೀರುಳ್ಳಿ, ಒಂದು ಟೊಮ್ಯಾಟೊ, ಒಂದು ಕಾಯಿಮೆಣಸು, ಇದನ್ನೆಲ್ಲ ಒಳ್ಳೆ ಬೀಟ್ ಮಾಡಿ ಪ್ಯಾನಿಗೆ ಹಾಕಿ ಬಿಡೋದು. ಎರಡು ಸೈಡಲ್ಲಿ ಸಹ ಫ್ರೈ ಮಾಡಿ ತಿನ್ನೋದು. ವೆಜ್ ಆಮ್ಲೆಟ್ ಹೇಳಿದ್ದಲ್ಲ, ವೆಜ್ ಆಮ್ಲೆಟ್ ಹೇಗೆ ಗೊತ್ತುಂಟಾ? ಕಡಲೆ ಹಿಟ್ಟು ಉಂಟಲ್ಲ, ಕಡಲೆ ಹಿಟ್ಟು ಎರಡು ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು ನೀರನ್ನು ತೊ ನೀರಲ್ಲಿ ತಗೊಂಡು ಸ್ವಲ್ಪ ಹದ ರೀತಿಯಲ್ಲಿ, ನಾವು ದೋಸೆದು ಬಂದ ಹೇಗೆ ಮಾಡ್ತೇವೆ ಹಾಗೆ ಹದ ರೀತಿಯಲ್ಲಿ ಒಂದು ಬಂದ ಮಾಡಿ ಅದಕ್ಕೆ ನೀರುಳ್ಳಿ, ಟೊಮ್ಯಾಟೊ, ಬೇಕಿದ್ರೆ ಪಾಲಕ್ ಸಹ ಹಾಕ್ಬೋದು, ಎಂಥ ವೆಜಿಟೇಬಲ್ ಬೇಕು ಆ ಕ್ಯಾಪ್ಸಿಕಮ್ಸ್ ಹಾಕ್ಬೋದು, ಎಲ್ಲ ಹಾಕಿ ಮಿಕ್ಸ್ ಮಾಡಿ ಹೊಡೆದ್ರೆ ಅದು ವೆಜ್ ಆಮ್ಲೆಟ್. ಎಗ್ ಆಮ್ಲೆಟ್ ಆದರೆ ನಾವು ನೀರುಳ್ಳಿ ಟೊಮೆಟೊ ಎಲ್ಲ ಹೇಗೆ ನಾರ್ಮಲಿ ಮಾಡ್ತೇವೆ ಹಾಗೆ. ಸೊ ನಾನು ಕೆಲವೊಮ್ಮೆ ವೆಜ್ ಆಮ್ಲೆಟ್ ತಿಂತೇನೆ, ಕೆಲವೊಮ್ಮೆ ಎಗ್ ಆಮ್ಲೆಟ್ ತಿಂತೇನೆ. ಎರಡು ಸಹ ಪ್ರೋಟೀನೇ, ಕಡಲೆ ಹಿಟ್ಟು ಸಹ ಪ್ರೋಟೀನೇ. ಸೊ ಅದರಿಂದ ವೆಜ್ನವ್ರು ವೆಜ್ ಆಮ್ಲೆಟ್ ಮಾಡ್ಬೋದು, ನಾನ್ ವೆಜ್ನವ್ರು ಎಗ್ ಆಮ್ಲೆಟ್ ಮಾಡ್ಬೋದು.
ನೀರುಳ್ಳಿ, ಟೊಮ್ಯಾಟೊ ಹಾಗೂ ಕಾಯಿಮೆಣಸು ಇದು ಮೂರನ್ನು ನಾನು ನನ್ನ ಆಮ್ಲೆಟಿಗೆ ಹಾಕ್ತೇನೆ. ಕ್ಯಾಪ್ಸಿಕಮ್ ಇದ್ದರೆ ಕ್ಯಾಪ್ಸಿಕಮ್ ಸಹ ಹಾಕ್ತೇನೆ. ಎಲ್ಲ ಹಾಕಿ ಆಯಿತು, ಇನ್ನು ಬೀಟ್ ಮಾಡಿದರೆ ಆಯಿತು. ಸ್ವಲ್ಪ ಸಾಲ್ಟ್ ಬೇಕಿದ್ರೆ ಸ್ವಲ್ಪ ಸಾಲ್ಟ್ ಹಾಕ್ಬೋದು. ನಾನು ಸ್ವಲ್ಪ ಸಾಲ್ಟಲ್ಲಿ ದೂರ, ಸ್ವಲ್ಪ ಹಾಕ್ತೇನೆ.
ಬ್ರೇಕ್ಫಾಸ್ಟ್ ಎಲ್ಲ ಆದ ಮೇಲೆ ಈ ಪೊಂಜು ಎಲ್ಲಿ ಹೋಯ್ತಂತ ಇಲ್ಲಿ ಸುದ್ದಿ ಇಲ್ಲ ಅಂತ ಹೇಳ್ತೀರಾ? ಪೊಂಜು ಬ್ರೇಕ್ಫಾಸ್ಟ್ ಆದ ಮೇಲೆ ಎಡಿಟಿಂಗ್ ಮಾಡ್ತೇನೆ. ನನ್ನ ವಾಯ್ಸ್ ಓವರ್ ಎಲ್ಲ ಆಗುದು ಕಿಯಾರ ಇಲ್ಲದಾಗ, ಇಲ್ಲದ್ರೆ ಹಿಂದೆಲ್ಲ ಹೈ ಹೈ ಕೇಳಲಿಕ್ಕೆ ಸಿಗ್ತದೆ. ವಾಯ್ಸ್ ಓವರ್ ಎಲ್ಲ ಮಾಡ್ಬೇಕಲ್ಲ, ಅದೆಲ್ಲ ಸಾಧ್ಯ ಖಾಲಿ ಕಿಯಾರ ಸ್ಕೂಲಲ್ಲಿ ಇರುವಾಗ. ಸೊ ಅವಳು ಸ್ಕೂಲಿಗೆ ಹೋದಾಗ ಈ ಟೈಮನ್ನು ಎಡಿಟಿಂಗ್ಗೆ ಯೂಸ್ ಮಾಡ್ತೇನೆ. ಎಡಿಟಿಂಗ್ ಎಲ್ಲ ಆಯಿತು, ಈಗ ಕಿಯಾರನ್ನು ಪಿಕಪ್ ಮಾಡಲಿಕ್ಕೆ ಸ್ಕೂಲಿಗೆ ಹೋಗ್ತಿದ್ದೇನೆ. ಹೋಗುವ.
ಆಯ್ತು, ಇದೊಂದು ಎರಡು ನಿಮಿಷ ಉಂಟು ಸ್ಕೂಲ್ ಮುಟ್ಲಿಕ್ಕೆ. ಎಷ್ಟು ಬೇಕು ಫುಲ್ ಫೀಲಿಂಗ್ ಅಲ್ಲಿ ಕೂಗ್ಬೋದು, ನೆಗಡ್ದಾದ್ರೆ ನೆಗಡ್ಬೋದು, ಹಾರುದಾದ್ರೆ ಹಾರ್ಬೋದು. ಇದೊಂದು ಕರೆಕ್ಟ್ ಟೈಮ್. ಕಿಯಾರ ಬಂದ ಮೇಲೆ ಎಂತ ಸಹ ಮಾಡಿದ್ರೆ why mamma, why you're jumping, why you're crying, why you're smiling, ಎಲ್ಲ ವೈ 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 ಮಾಡಿ ಬಿಡ್ತಾಳೆ. ಅದಕ್ಕೆ ಇದೊಂದು ರೈಟ್ ಟೈಮ್, ಮೀ ಟೈಮ್ ಅಂತೇಳಿ ಹೇಳ್ತಾರಲ್ಲ ಆಂಗ್ಲ ಭಾಷೆದಲ್ಲಿ, ಅದೇ ಟೈಮು. ಹ್ಮ್ ಬಂತು ಚಿಟಿಪಿಟಿಯ ಸ್ಕೂಲ್. ಏ ಏ ಏ ಏ ವೇಟ್ ವೇಟ್ ವೇಟ್.
ಹೇಗಿತ್ತು ಮಗ ಸ್ಕೂಲ್?
Super.
Super ಇತ್ತಾ? ಯಾರು ಕೊಟ್ಟದ್ದು ಇದು ಉಂಡೆ?
Return.
ಆ ರಿಟರ್ನಾ?
Return. Return. Return.
ರಿತಾನಾ? ಓಕೆ. ಯಾವ ಖುಷಿಯಲ್ಲಿ ಕೊಟ್ಟದ್ದು ಉಂಡೆ? ಓಕೆ, ಈಗ ಟಿಫಿನ್ ಟಿಫಿನ್ ಎಲ್ಲ ಖಾಲಿ ಮಾಡಿದ್ಯಾ?
Circle ಆಯ್ತು. ದೋಸೆ ಸಹ ಫಿನಿಶ್ ಇಲ್ಲ, ಒಂದು ತಿಂದೆ, ಮತ್ತೆ ಫುಲ್ ಆಯ್ತು ನನ್ನ ಹೊಟ್ಟೆ.
ಅದೇನು ಹೊಟ್ಟೆ ಬೇಗ ಫುಲ್ ಆಗ್ತದೆ ದೋಸೆ ಎಲ್ಲ ತಿನ್ನುವಾಗ, ಇದೆಲ್ಲ ತಿನ್ನುವಾಗ ಫುಲ್ ಆಗ್ಲಿಲ್ಲವಾ? ಏ ತಿನ್ನುವ ಪೆಟ್ಟೆ.
Now we'll do some puzzles on this concept of tiny numbers.
ಇವತ್ತು Kiaraನ first day of chess class ಆಯಿತಾ. ನಾನು ಅವಳಿಗೆ Chess ಕ್ಲಾಸಿಗೆ ಎನ್ರೋಲ್ ಮಾಡಿದ್ದೇನೆ.
Okay, Kiara? What is?
ಇದು ಆನ್ಲೈನ್ ನಡೆಯುವ ಕ್ಲಾಸ್. ಕಿಯಾರ ಸ್ವಲ್ಪ ಹೈಪರ್ ಆಕ್ಟಿವ್, ಅದರಿಂದಾಗಿ ಅವಳನ್ನು ಸ್ವಲ್ಪ ಕಾಮ್ ಡೌನ್ ಮಾಡಲಿಕ್ಕೆ ಇಂಥ ಮೈಂಡ್ ಗೇಮ್ಸಿಗೆ ಅವಳು ಸೇರಿದರೆ ಸ್ವಲ್ಪ ಅವಳು ಒಂದು ಜಾಗದಲ್ಲಿ ಕುತ್ಕೊಳ್ತಾಳೆ, ಹಾಗೂ ಅವಳ ಕಾನ್ಸಂಟ್ರೇಷನ್ ಸಹ ಸ್ವಲ್ಪ ಜಾಸ್ತಿ ಆಗ್ತದಲ್ಲ, ಅದರಿಂದಾಗಿ ನಾನು ಚೆಸ್ ಕ್ಲಾಸಿಗೆ ಎನ್ರೋಲ್ ಮಾಡಿದ್ದೇನೆ ಅವಳನ್ನು.
Great. Tell me this. This is a puzzle for you.
ಕಿಯಾರನ್ಗೆ ಜಸ್ಟ್ ಫಸ್ಟ್ ಕ್ಲಾಸ್ ಆದದಷ್ಟೇ ತುಂಬ ನೆನೆಸಿದ್ದೇನೆ ಅವಳಿಗೆ ಬೇರೆ ಬೇರೆ ಕ್ಲಾಸಸ್ ಬಗ್ಗೆ ನಾನು ನೆನೆಸಿದ್ದೆ. ಆದರೆ ಚೆಸ್ ನಾನು ಯಾಕೆ ಚೂಸ್ ಮಾಡಿದಂದರೆ ಕಾನ್ಸಂಟ್ರೇಷನ್ ಪವರ್ ಇನ್ಕ್ರೀಸ್ ಮಾಡಲಿಕ್ಕೆ. ಅವಳು ಸ್ವಲ್ಪ ಆ್ಯಕ್ಟಿವ್ ಅಲ್ಲ, ಸ್ವಲ್ಪ ಹೈಪರ್ ಆ್ಯಕ್ಟಿವ್, ಅವಳ ಕಾನ್ಸಂಟ್ರೇಷನ್ ಇನ್ಕ್ರೀಸ್ ಆಗಬೇಕಂತೇಳಿ ನಾನು ಚೆಸ್ಸನ್ನು ಆಪ್ಟ್ ಮಾಡಿದ್ದೇವೆ. ಚೆಸ್ ಹೇಗೆ ಒಂದು ಕಡೆಯಲ್ಲೇ ಕೂತ್ಕೊಳ್ಬೇಕು, ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಆಡಬೇಕು, ತುಂಬ ತಲೆಯನ್ನು ಉಪಯೋಗಿಸಬೇಕು. ನಂಗೆ ಇದು ಗೇಮ್ ಗೊತ್ತಿಲ್ಲ. ಈಗೆಲ್ಲ ಸೌಲಭ್ಯ ಉಂಟು ಹಾಗೂ ತುಂಬ ಟೆಕ್ನಾಲಜಿ ಉಂಟು. ಇದು ಆನ್ಲೈನ್ ಕ್ಲಾಸಸ್ ಎಲ್ಲ ಕೊಡ್ತಾರೆ, ಹೋಗಿ ಬರ್ಬೇಕಂತಲೇ ಇಲ್ಲ, ಎಲ್ಲ ಆನ್ಲೈನ್ ಕ್ಲಾಸಸ್ ಕೊಡ್ತಾರೆ. ಅದರಿಂದಾಗಿ ಏನು ಟೆನ್ಷನ್ ಇಲ್ಲ. ನಾನು ನೆನೆಸಿದ್ದೆ ಫಸ್ಟ್ ಇವಳು ಆನ್ಲೈನ್ ಕುತ್ಕೊಳ್ತಾಳ ಇಲ್ಲವ, ಆದರೆ ಅವರು ಕ್ಲಾಸಸ್ ಎಷ್ಟು ಪ್ರೊಡಕ್ಟಿವ್ ರೀತಿಯಲ್ಲಿ ಮಾಡ್ತಾರೆ ಅಂದರೆ ತುಂಬ ಇಂಟರಾಕ್ಟಿವ್ ಆಗಿರ್ತದೆ ಕ್ಲಾಸಸ್. ನನಗೆ ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು, ಬಟ್ ಖುಷಿ ಆಯಿತು ಅವರು ಮಕ್ಕಳೊಟ್ಟಿಗೆ ಟ್ರೀಟ್ ಮಾಡೋ ರೀತಿ ಎಲ್ಲ. ಸದ್ಯಕ್ಕೆ ಇವಳ ಕ್ಲಾಸಲ್ಲಿ ಯಾರಿಲ್ಲ, ಇವಳ ಒಬ್ಬಳೇ ಸ್ಟೂಡೆಂಟ್. ನನಗೆ ಯಾವತ್ತು ಒಂದು ಅವಳಿಗೆ ಮೈಂಡ್ ಗೇಮ್ ಬೇಕಿತ್ತು, ಮತ್ತು ಇನ್ನೊಂದು ಅವಳಿಗೆ ಫಿಸಿಕಲ್ ಆಕ್ಟಿವಿಟಿ ಗೇಮ್. ಅದು ಸಹ ನಾನು ತೋರಿಸ್ತೇನೆ ನಾನು ಯಾವುದಕ್ಕೆ ಹಾಕ್ತಿದ್ದೇನೆ ಅಂತೇಳಿ. ಒಂದು ಲೈಫ್ ಸ್ಕಿಲ್ಸ್ ಬೇಕಿತ್ತು ನನಗೆ, ಅವಳಿಗೆ ಲೈಫಲ್ಲಿ ಯೂಸ್ ಆಗುವ ಒಂದು ಗೇಮ್ ಅವಳಿಗೆ ಕಲಿಬೇಕು ಕಲಿಸ್ಬೇಕು ಅಂತೇಳಿ. ಅದರಿಂದಾಗಿ ಅದನ್ನು ಸಹ ನಾನು ಚೂಸ್ ಮಾಡಿ ಇಟ್ಟಿದ್ದೇನೆ. ನೆಕ್ಸ್ಟ್ ವೀಕ್ ಅದಕ್ಕೆ ಎನ್ರೋಲ್ ಮಾಡ್ತೇನೆ. ಸದ್ಯಕ್ಕೆ ಅವಳನ್ನು ಚೆಸ್ಸಿಗೆ ಎನ್ರೋಲ್ ಮಾಡಿದ್ದೇನೆ. ಒಳ್ಳೆ ಹೋಗ್ತಾ ಉಂಟು. ಎಂತೆಲ್ಲ ಅವ್ರು ಹೇಳ್ತಾರೆ ನಾನು ನೋಟ್ ಡೌನ್ ಮಾಡ್ತಿದ್ದೇನೆ, ಮತ್ತು ಅವಳಿಗೆ ಕ್ಲಾಸಸ್ ಆದ ಮೇಲೆ ನಾನು ಅವಳಿಗೆ ಪ್ರಾಕ್ಟೀಸ್ ಕೊಡ್ತಾ ಇರ್ತೇನೆ. ನನಗೆ ಸಹ ಕಲ್ತಾಗೆ ಆಗ್ತದೆ, ನನ್ನೊಟ್ಟಿಗೆ ಅವಳಿಗೆ ಸಹ ಕಲ್ತಾಗೆ ಆಗ್ತದೆ. ಟೂ ಇನ್ ಒನ್ ಅಂತೇಳಿ ಹೇಳ್ಬೋದು. ನನಗೆ ಸಹ ಗೊತ್ತಿಲ್ಲ ಚೆಸ್, ಅದರಿಂದಾಗಿ ಅವಳೊಟ್ಟಿಗೆ ನಾನು ಸಹ ಕಲಿತಾ ಇದ್ದೇನೆ. ಬರ್ಡೇ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಟ್ವೆಂಟಿ ತರ್ಡ್ ಫೆಬ್ರವರಿಗೆ ಸುನೀಲ್ ರವರ birthday. Happy birthday Mister Sunil, God bless you with all good health, wealth, happiness always. Twenty ತರ್ಡ್ಗೆ Sandhya ಹಾಗೂ ನೀಲೇಶ್ ರವರ birthday. Happy birthday Sandhya and Neelesh, God bless you with all good health, wealth and happiness always.
Twenty ಏಯ್ತ್ಗೆ ಎಲಿಶಾರವರ birthday. Happy birthday Elisha, God bless you with all good health, wealth and happiness always. ಹೇಗಾಗ್ತಾ ಉಂಟು ನನ್ನ ಡೈಲಿ ವ್ಲಾಗ್ ನನಗೆ ಕಮೆಂಟ್ ಮೂಲಕ ಹೇಳಿ ಆಯಿತಾ. ತುಂಬ ಪ್ರಯತ್ನ ಪಡ್ತಿದ್ದೇನೆ, ತುಂಬ ಟೈಮ್ ಇನ್ವೆಸ್ಟ್ ಮಾಡ್ತಿದ್ದೇನೆ ನನ್ನ ಎಡಿಟಿಂಗ್ಗೆ ಹಾಗೂ ಸ್ವಲ್ಪ ಮೂಮೆಂಟ್ಸ್ ಎಲ್ಲ ಕ್ಯಾಪ್ಚರ್ ಮಾಡಲಿಕ್ಕೆ. ನೋ ತೋರಿಸಿದನ್ನೇ ತೋರಿಸ್ಲಿಕ್ಕೆ ನನಗೆ ಸಹ ಬೋರ್ ಆಗ್ತದೆ ಹಾಗೂ ನಿಮಗೆ ಸಹ ಬೋರ್ ಆಗ್ತದಲ್ಲ. ಅದರಿಂದಾಗಿ ಯಾವುದಾದ್ರೂ ಒಂದು ಸ್ಪೆಷಲ್ ಮೂಮೆಂಟ್ಸ್ ಇನ್ ಡೇ ಸಿಕ್ಕಿದ್ರೆ ನಾನು ಅದನ್ನು ಗ್ಯಾರಂಟಿ ತೋರಿಸ್ತೇನೆ. ಹಾಗೂ ವೀಕೆಂಡಿಗೆ ನಾನು ವ್ಲಾಗ್ಸ್ ಹಾಕುದಿಲ್ಲ, ಸಾಟರ್ಡೇ ಸಂಡೇ ನನಗೆ ಸಹ ರಜೆ. ಸೊ ನಾನು ಸಾಟರ್ಡೆ ಸಂಡೇ ವ್ಲಾಗ್ಸ್ ಹಾಕುದಿಲ್ಲ, ರೀಲ್ಸ್ ಹಾಕ್ತೇನೆ ಇನ್ಸ್ಟಾಗ್ರಾಮಲ್ಲಿ. ಸೊ ಯಾರು ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದಿಲ್ಲ, ರಪಕ್ಕ ಇನ್ಸ್ಟಾಗ್ರಾಮ್ಗೆ ಹೋಗಿ ನನ್ನನ್ನು ಫಾಲೋ ಮಾಡಿ. ಕಾಮಿಡಿಯಾದ ರೀಲ್ಸ್ ನೋಡಲಿಕ್ಕೆ ಇನ್ಸ್ಟಾಗ್ರಾಮಲ್ಲಿ ಸಿಗ್ತದೆ. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಹಾಗೂ ಶೇರ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.